ಕುಕ್ಕುದಕಟ್ಟೆ ನಿತ್ಯಾನಂದನಗರ ನಿತ್ಯಾನಂದ ಸೇವಾ ಸಮಿತಿ ರಿಜಿಸ್ಟರ್ಡ್ ಇಂದೆತ ಮುಪ್ಪತ್ತೊಂದನೇ ವರ್ಷದ ವಾರ್ಷಿಕ ಮಹೋತ್ಸವ ಏಪ್ರಿಲ್ ಪದ್ರಾಡು ತಾರೀಕಿಗೆ ಶನಿವಾರ ನಡಪೆರ ಉಂಡು. ವಾರ್ಷಿಕ ಮಹೋತ್ಸವದ ಅಂಗವಾದ ಟೀಮ್ ಯತಿ ಕುತ್ತಾರ್ ಬೊಕ್ಕ ನಿತ್ಯಾನಂದ ಸೇವಾ ಸಮಿತಿದ ನಿರೆಲ್ಡ್ ಕುಡ್ಲ ಎನಪೋಯ ಆಸ್ಪತ್ರೆದ ಒಟ್ಟು ಸೇರಿಗೆಡ್ ಬೃಹತ್ ಉಚಿತ ವೈದ್ಯಕೀಯ ಶಿಬಿರ ಅಂಚನೆ ರಕ್ತದಾನ ಶಿಬಿರಲ ಪದ್ರಾಡು ತಾರೀಕು ಕಾಂಡೆ ಒಂಬರೆ ಗಂಟೆರ್ದು ಮಧ್ಯಾಹ್ನ ಒಂಜರೆ ಗಂಟೆ ಮುಟ್ಟ ನಡಪೆರ ಉಂಡು. ಬಯ್ಯಡು ನಾಲ್ಕು ಗಂಟೆರ್ದು ಸಾರ್ವಜನಿಕ ಶ್ರೀ ಶನೈಶ್ಚರ ಪೂಜೆ ನಡಪೆರ ಉಂಡು. ಆಜಿ ಗಂಟೆಗೆ ಸ್ಥಳೀಯ ಪ್ರತಿಭೆಲೆರ್ದು ಸಾಂಸ್ಕೃತಿಕ ವೈಭವ. ರಾತ್ರಿ ಏಳರೆ ಗಂಟೆಗೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿದ ಯಕ್ಷಸಿರಿ ಪ್ರಶಸ್ತಿ ಪುರಸ್ಕೃತ ಯಕ್ಷಗುರು ಶ್ರೀ ರಾಮಸಾಲಿಯಾನ್ ಮಂಗಲ್ಪಾಡಿ ಇಂಬೇರ್ನ ದಕ್ಷ ನಿರ್ದೇಶನಡು ಯಕ್ಷರಂಗ ಯಕ್ಷಗಾನ ತರಬೇತಿ ಕೇಂದ್ರ ದೇರಳಕಟ್ಟೆ ಎನ್ನುತ್ತ ವಿದ್ಯಾರ್ಥಿಲಿರ್ದು ಶ್ರೀ ದೇವಿ ಮಹಾತ್ಮೆ ಪೌರಾಣಿಕ ಕಾಲಮಿತಿ ಯಕ್ಷಗಾನ ಬಯಲಾಟ ಪ್ರದರ್ಶನ ಆಯರ ಉಂಡು. ಇನ್ನತ ಆಮಂತ್ರಣ ಪತ್ರಿಕೆ ಬಿಡುಗಡೆ ಲೇಸ್ ದೇರಳಕಟ್ಟೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಡ್ ಐತಾರ ಕಾಂಡೆ ನಡತಂಡು. ಸುರುಕು ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಡ್ ಆಮಂತ್ರಣ ಪತ್ರಿಕೆ ದೀದ್ ಪ್ರಾರ್ಥನೆ ಸಂದಾಯರು.
ನಮ್ಮ ದೇವತೆ ಒಂಜಿ ದೇವ ಕಾರ್ಯಕ್ರಮ ಆರಂಭ ಮಲ್ಪುಂಡ ದೇವತಾ ಪ್ರಾರ್ಥನೆ ಮುಖ್ಯಡು ಉಮೇಶ್ವರ ಕುಕ್ಕುದಕಟ್ಟೆ ನಮ್ಮ ಮುಪ್ಪತ್ತೊಂದು ವರ್ಷಕ್ಕೆ ಒಂದು ಮತ್ತು ಅಂಚಿನ ಅಂಚಿನ ಸಮಿತಿ ಬಂತು ಸೇವಾ ಸಮಿತಿ ಸರ್ ಬುದ್ಧಿ ಅಕಲ್ನ ಬುದ್ಧಿ ಮೂವತ್ತೊಂದು ಆರು ಮುಖಾಂತರ ಪುದಾರ್ದಿತ್ತರ ಅಂಚಿನ ಪಂಚಮಿ ಸ್ಥಗಿತ ಅಂತಲ ಪರಪ್ಪ ದೇವನ ದಯವಿಟ್ಟವರ ಆರಂಭ ಮಾತ್ರ ಹುಮ್ಮಸ್ಸಲ ಶಕ್ತಿಯ ಕೊಟ್ಟು ಭಗವಂತೆ ಯಶೋತ್ತು ನಮ್ಮ ಪ್ರಾರ್ಥನೆ ಅಂತ ಪುತ್ತೂರು ಅಕ್ಷರ ಪರಮ ತೀರ್ಥರು ನಮ್ಮ ಸಂಧ್ಯಾಗಳು ಪೂಜೆ ಸಾನ್ಯ ಅಯ್ಯಪ್ಪ ಸ್ವಾಮಿ ನಮ್ಮ ಪ್ರಾರ್ಥನೆ ಉಂಟ ಕನಕಂಗ ಮತ್ತು ಕಾಗದ ಬಿಡುಗಡೆ ಮತ್ತು ಸಮಾರಂಭ ಉದ್ದೇಶ ಮಂತ್ರ ಉದ್ದೇಶ ಮಾತ್ರ ಪ್ರಾರ್ಥನೆ ಉಂಟ ನಮ್ಮ ಸಮಾರಂಭ ಸುಮೂರ್ತ ಮಾತೃಗಳು ಎಲ್ಲಂಗೆ ಪೂರಕವಾದ ಆಪಂದು ಪ್ರತಿಯೊಂದು ಕಾರ್ಯಕ್ರಮ ಮಕ್ಕಳ ಒಂದು ವಿಘ್ನದ ಇತ್ತಿನ ಪೂರ ಭಗವಂತ ದೂರ ಮಾಡ್ಬೋದು ಒಂದು ಎಲ್ಲಂಗೆ ಆಪಂದು ಕಾರ್ಯಕ್ರಮ ಮಕ್ಕಳ ಪ್ರತಿಯೊಂದು ಕೊಡ್ಲಾರ ಬರ್ಪುನ ರೀತಿಯಲ್ಲಿ ಭಗವಾನ್ ನಮ್ಮ ನಡಿಸ ಕೊಡ್ತು ತುಂಬ ತಗುತ್ತ ಸಮಯ ಪ್ರತಿ ವರ್ಷದ ಇಡೀ ರೀತಿ ಆಪಂಚ ಶಕ್ತಿ ಕೊಡ್ತು ಭಗವಂತ ಅವರ ನಮ್ಮ ಸಮಾಜ ಹಿತಾಭಿಗೆ ಅನುಗ್ರಹ ಮಾಡ್ಕೊಂಡು ಪರಮಾತ್ಮ ನಮ್ಮ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡ್ತಾನೆ.
ನಿತ್ಯಾನಂದ ಸೇವಾ ಸಮಿತಿ.
ವಿಶ್ವಂಬರ ವಿಘ್ನ ವಿನಾಯಕಾಯ ನಮಃ, ದುರ್ಗಾ ಪರಮೇಶ್ವರೇ ನಮಃ, ಅನ್ನಪೂರ್ಣೇಶ್ವರೇ ನಮಃ, ಸುಬ್ರಹ್ಮಣ್ಯೇಶ್ವರಾಯ ನಮಃ, ಪರಮಾತ್ಮ ಭೂತನಾಥ ಶಾಸ್ತ್ರಮೂರ್ತೆ ನಮಃ, ವಾಸುಕಿನಾಗರಾಜಾಯ ನಮಃ, ಕುಳಿಕಾಯ ನಮಃ, ಸೋಮನಾಥೇಶ್ವರಾಯ ನಮಃ, ಗುಲಾಭ್ಯೇ ನಮಃ, ಭಗಮಲೇಶ್ವರಾಯ ಪರಮಾತ್ಮೇ ನಮಃ. ಮನಸೋಭಿಷ್ಟ ಪ್ರಾರ್ಥನಾಂ ಸಮರ್ಪಯ ಸನ್ಮಂಗಳಾನಿ ಭವಂತು. ಆರಂಭಕಾಲ ಸನ್ಮಂಗಳ ಸುಮುಹೂರ್ತಮಸ್ತು. ಆರಂಭಕಾಲೇ ಸುಮುಹೂರ್ತಂ ಅಂದೆಲ್ಲ ಭಕ್ತ ಮಾತ್ರ ಪಾಡ್ಲೆ ಆರಂಭಕಾಲೇ ಸುಮುಹೂರ್ತಮಸ್ತು.
ಕೈತಲ್ ಬತ್ತು ಪಾಡ್ಲೆ.
ಮೆಲ್ಲ ಕೊಡ್ತದೆ ಬೇಕು ಮೆಲ್ಲ. ಆರಂಭಕಾಲೇ ಸನ್ಮಂಗಳಾನಿ ಭವಂತು, ಸನ್ಮಂಗಳಾನಿ ಭವಂತು. ಪರಮಾತ್ಮನೇ ನಮೋ ನಮಃ. ಓಂ ಯಚ್ಛಂ ಯುರಾಂ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಿ ಸ್ವಸ್ತಿರ್ಮಾನುಷೇಭ್ಯ ಊರ್ಧ್ವಂ ಜಗಾತು ಭೇಷಜಂ ಚತುಷ್ಪದಿಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಅನುಗ್ರಹ ಸನ್ಮಂಗಳಾನಿ ಭವಂತು. ಪರಮೋಷ್ಟಿರ್ದಾಭ್ಯೇಮ ಪರಮಾತ್ಮೇನ
ಸುತ್ತು ಬದ ಬಲೆ ಬಲೆ ಸುತ್ತುವ.
ರಾಷ್ಟ್ರಂ.
ಧಾರ್ಮಿಕ ಕಾರ್ಯಕ್ರಮ ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೊಂದು ಭಗವಂತ ಭೂಮಿ ಅಡೆತಡೆಯಿಲ್ಲದೆ ಇದು ಮಾತು ನಡ್ಕೊ ಶಕ್ತಿ ಮತ್ತು ಅನುಗ್ರಹ ಹೊರತು ವಿಶೇಷ ಮಂಗಳ ಸ್ವಾಮಿ ನಿತ್ಯ ಸ್ವಾಮಿ ಎಲ್ಲ ಅನುಗ್ರಹ ಆಶೀರ್ವಾದ ಅವರೆಲ್ಲ ಭಗವಂತ ಅನುಗ್ರಹ ಮತ್ತು ರಕ್ಷಣೆ ಕೊಡಲು ಪರಮಾತ್ಮನ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸಾನ್ನಿಧ್ಯ ನಮ್ಮ ಅನ್ನ ಪರಮೇಶ್ವರ ಸಾನ್ನಿಧ್ಯ ಸಪರಿವಾರ ದೇವರ ಭಕ್ತರು ಬಂದು ಅಯ್ಯಪ್ಪ ಪರಮಾತ್ಮನ ಪ್ರಾರ್ಥನೆ ಮಾಡ್ತಾನೆ. ಓಂ ನಮೋ ಮಹದ್ಭ್ಯೋ ವರ್ಭಗೇಭ್ಯೋ ನಮೋ ಯುವಾಭ್ಯೋ ಆಶಿನೇಭ್ಯಃ.
ಸುತ್ತು ಬದ ಬಲೆ ಬಲೆ ಸುತ್ತುವ.
ಒಂತೆ ಜನ ಒರಿದು ಕೂಡ ಈ ಪತ್ತಪ್ಪೆ ಜೋಕುಲ ಒಟ್ಟಿಗೆ ಸೇರೋದು ಐನ್ ಮಲ್ಪೊಡು ಪಂಡುದು ಯಾನ್ ಅಕ್ಲೆಡ ಪನ್ನಿ ಜೋಕುಲು ಒಂಜಿ ಒಂಜಿ ಮರ್ಯಾದೆ ದೀಯೆರ್ ಮಲ್ಪುಲ ಬಾಬಣ್ಣ ಪಂಡೆರ್. ಅವು ಎಂಕಲ್ನ ಇಂದೆಟ್ ಆಪುನ ಕೆಲಸ ಅತ್ತ್. ಆ ಅಯ್ಯಪ್ಪ ಸ್ವಾಮಿನ ಅನುಗ್ರಹ ಈ ಬಾಕಿದ ಮಾತ ಎಂಚಿನ ಶಕ್ತಿ ಪಂಡುದು ಎಂಕ್ ಸರಿ ಗೊತ್ತುಲ್ಲ. ಅಕ್ಲ್ನ ಮುಖಾಂತರಲ ಎಂಕ್ಲೆಗ್ ಮಾತೆರೆಗ್ಲ ಆಶೀರ್ವಾದ ಕೊರ್ದು ನನ ಮಲ್ಪುನ ಕೆಲಸೊಡು ಉತ್ತರ ಉತ್ತರ ಅಭಿವೃದ್ಧಿ ಆದ್ ಕುಕ್ಕುದ ಕಟ್ಟೆಡ್ ನಿತ್ಯಾನಂದನ ಅಲ್ಪ ಒಂಜಿ ಸಾನ್ನಿಧ್ಯ ಉಂಡುಗೆ ಪನ್ಪುನ ಒಂಜಿ ಪುದರ್ಲ ಆ ಸ್ವಾಮಿಲು ಕೊರ್ಲಾಂಡ್.
ಉದರ ಸರಿ ಮಾತ್ರೆ ತೋಜಿಬೋದು ಮಾತ್ರೆ ಹಿರಿಯ ಹಿರಿಯರು ಬಂತ ಒಂಜಿ ಮಾತ್ರೆಗಳ ಅಷ್ಟು ಬಂದ್ಬೇಡ ದುಮ್ಮದ ಹಿರಿಯ ವ್ಯಕ್ತಿ ಅರ ಮನ ಬೇಜಾರ ಒಂದು ಬೇಜಾರು ಇಪ್ಪುಂಡಾರೆ ಗೌರವ ಕೊರ್ನಾರ ಖುಷಿ ದಾಂಡಾರೆ ಮಾತ್ರೆ ಮಲ್ತೆ ಇರ್ತಾರೆ ಪಂಡ ಬದಲು ಗೌರವ ಕೊರ್ನ ಈರ ಬಗ್ಗೆ ಅಂಚ ನಡ್ಪೋ ದೇವರು ಕೊರಡು ಅನುಗ್ರಹ ಮಾಡ್ತು ಮಾತ್ರೆ.
ಸರಿ.
ಸರಿ ಸರಿ, ಯಾವ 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 ಬೇರೆ ನಮಸ್ಕಾರ.
ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ.
ಕ್ಷೇತ್ರದ ಒಡೆಯ ಶ್ರೀ ಅಯ್ಯಪ್ಪ ಸ್ವಾಮಿ ಸ್ವಾಮಿಗಳಿಗೆ ತಲೆತಗ್ಗಾದ ಪ್ರಾರ್ಥನೆ ಮಂತೊಂದು ಅಂಚನೆ ಕೊರಗಜ್ಜ ಅಂಚನೆ ಗುಳಿಗ ಮೊದಲೇ ಪೂರ ಮನವರಿಕೆ ಮಂತೊಂದು ನಿತ್ಯಾನಂದ ಸೇವಾ ಸಮಿತಿ ರಿಜಿಸ್ಟರ್ಡ್ ನಿತ್ಯಾನಂದ ನಗರ ನೇತ ಮುಪ್ಪತ್ತೊಂದನೇ ವರ್ಷದ ಈ ಒಂದು ಕಾರ್ಯಕ್ರಮದ ನಿಮಿತ್ತ ಇನಿ ನಮ್ಮ ಕಾರ್ಯಕ್ರಮದ ಪತ್ರಿಕೆ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮನ್ಪರಲ್ಲ.
ಆಮನ್.
ಈ ಒಂದು ಕಾರ್ಯಕ್ರಮ ಮುಪ್ಪತ್ತೊಂದನೇ ವರ್ಷದ ಬಣ್ಣ ಕೆಲವರಿಗೆ ಒಂಜಿ ಚೂರು ನೆಟ್ ಒಂಚೂರು ಕನ್ಫ್ಯೂಷನ್ಸ್ ಅವು ದಯಪಣ್ಣಗ ಮಸ್ತ್ ವರ್ಷ ಎಂಕ್ಲ ಕಾರ್ಯಕ್ರಮ ಸ್ಥಗಿತ ಆದಿತ್ತು. ಐಡ್ದು ಬೊಕ್ಕ ಬೇತೆ ಬೇತೆ ಕಾರಣ ನೋಡ್ದಾದು ಅಲ್ಪ ನಂಗೆ ಪ್ರೋಗ್ರಾಮ್ ಮನ್ಪೆರೆ ಆವಂದನ ಹಿಡ್ದಾದು ರೋಡ್ ವೈಂಡಿಂಗ್ ವೈಡ್ನಿಂಗ್ ಆನಾಗ ಬೊಕ್ಕ ನಮ್ಮ ಕೊರೋನಾದಂಚಿನ ಮಹಾಮಾರಿ ನಂಗೆ ಆ ಟೈಮ್ ಬತ್ತನ ಹಿಡ್ದಾದು ನಮ್ಮ ಕಾರ್ಯಕ್ರಮ ಸ್ಥಗಿತ ಆದಿತ್ತು. ಐಡ್ದು ಬೊಕ್ಕ ಪುನರಪಿ ನಮ್ಮ ಮುಪ್ಪತ್ತೊಂದನೇ ವರ್ಷದ ಕಾರ್ಯಕ್ರಮ ಈ ವರ್ಷ ಮನ್ಪೊಡೋದು ಮಾತೆರ್ನ ಅಭಿಪ್ರಾಯದ ಮೇರೆಗೆ ನಮ್ಮ ಕಾರ್ಯಕ್ರಮನು ಈ ವರ್ಷ ಮಂತೊಂದಿಲ್ಲ. ಬೇತೆ ಬೇತೆ ಕಾರ್ಯಕ್ರಮನು ನಮ್ಮ ಜೋಡಣೆ ಮಂತದ್ದು ಎಲ್ಲಂಜಿ ಬರ್ಪುಣ ಏಪ್ರಿಲ್ ಪದಿನಾರನೇ ತಾರೀಕಿಗೆ ಈ ಕಾರ್ಯಕ್ರಮನು ನಿತ್ಯಾನಂದ ನಗರದ ಕುಕ್ಕದಕಟ್ಟೆ ದುಮ್ಮದ ಪುದರ್ ಕುಕ್ಕದಕಟ್ಟೆ ಅಂತ ನಿತ್ಯಾನಂದ ನಗರದ ಆ ಒಂದು ವೇದಿಕೆ ನಮ್ಮ ಮಂತ್ ಮಂತರವಿಲ್ಲ. ಅಂಚನೆ ಮಾತೆರ್ನಲ್ಲ ಈ ಒಂಜಿ ಕಾರ್ಯಕ್ರಮ ಸಹಕಾರಕ್ಕೆ ಏನೊಂದು ಇನ್ನಿತ್ತ ಈ ಒಂಜಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮನ್ಪೆರೆ ನಮ್ಮ ಈ ಒಂದು ಪುಣ್ಯದ ಈ ಒಂಜಿ ಕ್ಷೇತ್ರ ನಮ್ಮ ಮಾತು ಸೇರ್ದ ಈ ಒಂಜಿ ಆಮಂತ್ರಣ ಪತ್ರಿಕೆ ಬಿಡುಗಡೆದ ಈ ಒಂಜಿ ಕಾರ್ಯಕ್ರಮ ನಮ್ಮ ನಂಗೆ ನಮ್ಮ ಯಕ್ಷಶ್ರೀ ಪ್ರಶಸ್ತಿ ಪುರಸ್ಕೃತ ಯಕ್ಷಗುರು ಶ್ರೀ ರಾಮಸಾಲಿಯಾನ್ ಮಂಗಲ್ಪಾಡಿ ನಮ್ಮೊಟ್ಟಿಗೆ ಉಲ್ಲೇರು. ಎಲ್ಲಂಜಿ ಅಕ್ಲ ಆಟಲ ನಮ್ಮ ಕುಕ್ಕ ನಿತ್ಯಾನಂದ ನಗರ ನಡಪೆರ ಉಲ್ಲೇರು ನಡಪೆರ ಉಂಡು. ಅರೇನು ಮಾತೇನ ಪರವಾದ್ಲ ಯಾನು ಈ ಒಂದು ಕಾರ್ಯಕ್ರಮ ಅರೇನು ಸ್ವಾಗತ ಮಂತೊಂದು. ಅಂಚನೆ ಈ ಯಕ್ಷ ಯಕ್ಷರಂಗ ಯಕ್ಷಗಾನ ತರಬೇತಿ ಕೇಂದ್ರದ ನೇತ ಒಂಜಿ ಅಧ್ಯಕ್ಷರು ಶಶಿಧರ್ ಬಳ್ಳಾಲ್ರು ಕೂಡ ಕೂಡ ಬಳ್ಳಾಲ್ರು ಕೂಡ ನಮ್ಮ ಒಟ್ಟಿಗೆ ಉಲ್ಲೇರು. ಅರೇನ ಮಾತೇನ ಪರವಾದ ಯಾನು ಸ್ವಾಗತ ಮಾಡ್ತಾರೆ.
ಅಂಚನೆ ಈ ದೇವಸ್ಥಾನದ ಒಂಜಿ ಅಧ್ಯಕ್ಷರು, ಈ ದೇವಸ್ಥಾನದ ಏಳಿಗೆಗಾದ ಮಸ್ತ್ ವರ್ಷದಿಂದ ಪುಣೆಯೊಂದು ಪುನಂಚಿನ ಈ ದೇವಸ್ಥಾನದ ಅಧ್ಯಕ್ಷರು ನಮ್ಮ ಜಗದೀಶ್ ರೈ ಮೇರ್ಲ ನಮ್ಮೊಟ್ಟಿಗೆ ಉಲ್ಲೇರು, ಅರೆಲ್ಲ ಮಾತಾಡ ಪರವಾದ ಸ್ವಾಗತ. ನಮ್ಮ ಸಮಿತಿದ ಅಧ್ಯಕ್ಷರು ಈ ಒಂಜಿ ಸಮಿತಿಗೆ ನಿತ್ಯಾನಂದ ಸೇವಾ ಸಮಿತಿ ಪುದರ್ ಬರೋಡ ಅಂಡ ಆರ್ನ ಅಕಲು ಆ ಟೈಮುಡು ದೀತನಂಜಿ ಪುದರ್ ನಿಜವಾದಲ ಕುಕ್ಕದ ಕಟ್ಟೆ ಅಂದು ಇತ್ತನ ಆ ಊರುಡು ನಿತ್ಯಾನಂದೇರ್ನ ಸ್ವಾಮೀಜಿನ ಒಂಜಿ ಆ ಪುದರ್ಡು ನಮ್ಮ ಬೇತೆ ಬೇತೆ ಕಾರ್ಯಕ್ರಮ ಬೇತೆ ಬೇತೆ ಒಂಜಿ ಸಾಮಾಜಿಕವಾಯಿನ ಕಾರ್ಯಕ್ರಮ ಮಂತೊಂದು ಬರೋಡು ಬಂಟ ಅಕ್ಲನ ದುಂಬುದ ಹಿರಿಯ ಅಕ್ಲನ ಒಂಜಿ ಆಶಾ ಆಶೆ ಆಶಾಭಾವನೆ ಎಂಚಿನ ಇತ್ತನ ಆ ಪ್ರಕಾರ ಅಕ್ಲು ಆ ಒಂಜಿ ಪುದರ್ನ ದಿಯೊಂದು ಬತ್ತದು ಇನಿಕಾನಗ ಮುಪ್ಪತ್ತಂಜಿನ ವರ್ಷದ ಕಾರ್ಯಕ್ರಮ ಬತ್ತದ ಮುಟ್ಟುದ ನಡುಟು ನಂಗೆ ಆವಂದನಂಚಿನ ಕಾರ್ಯಕ್ರಮ ಮನ್ಪೆರ ಆವಂದನಂಚಿನ ಸಂದರ್ಭ ಉಡ್ಲ ಆ ಹಿರಿಯರ್ನಕ್ಲ ಮನಸ್ಸಿಗೆ ಮಸ್ತ್ ಬೇಜಾರ ಅಂಚ ಬರ ಉಪ್ಪರ್ಲ ಯಾವ ದಯಪನ್ನಗ ಕಾರ್ಯಕ್ರಮನು ಇಟ್ಟದಾಗ ಮಲ್ತೊಂದು ಇಜ್ಜೇರ್ ಪನ್ಪುನಂದು ಐಕ್ ಬೇತೆ ಬೇತೆ ಕಾರಣಲುಂಡು. ಅಂಚಾದ ಈ ಸರ್ತಿ ಆರು ನಮ್ಮ ಪುನರಪಿ ಕಾರ್ಯಕ್ರಮವನ್ನು ಮನ್ಪುನಾಗ ಅರೆಗ್ ಮಸ್ತ್ ಸಂತೋಷ ಆತನು ನಮ್ಮ ಅಧ್ಯಕ್ಷರು ಬಾಬು ಬಂಗೇರು ಆರು ನಮ್ಮ ಈ ಕಾ ಸೇವಾ ಸಮಿತಿಯ ಅಧ್ಯಕ್ಷರು ಅರೆಗ್ಲ ಮಾತೇರ್ನ ಪರವಾದ ನಾನು ಸ್ವಾಗತ ಮಾಡ್ತದೆ. ಅಂಚನೆ ನಮ್ಮ ಮಹಿಳಾ ಬಳಗದ ಅಧ್ಯಕ್ಷರಾದ ನಮ್ಮ ಕುಕ್ಕುದಾಟ ಅಲ್ಪದ ಸಂಧ್ಯಕ್ಕ ಸಂಧ್ಯಾ ಚಂದ್ರಾಸ್ ನಮ್ಮೊಟ್ಟಿಗೆ ಉಳ್ಳೇರು, ಅರೆಲ್ಲ ಮಾತೇರ್ನ ಪರವಾದ ನಾನು ಸ್ವಾಗತ ಮಾಡ್ತದೆ. ನಮ್ಮ ನಂಕೊಂಜಿ ಈ ಸೇವಾ ಸಮಿತಿಗೆ ಒಂಜಿ ಬೆನ್ನೆಲುಬಾದು ಈ ಒಂಜಿ ಕಾರ್ಯಕ್ರಮ ಅಂತಾರೆ ಮಾತಾ ವಿಷಯ ನಂಗೆ ಬೆನ್ನೆಲುಬಾದು ನಮ್ಮೊಟ್ಟಿಗೆ ಟೀಮ್ ಯತಿ ಕುತ್ತಾರು ಮೆಕಲ ತಂಡ ಉಂಡು ಅಕ್ಲು ಮಾತಾ ನಮ್ಮ ಕಾರ್ಯಕ್ರಮಡು ಎಲ್ಲಂಜಿ ನಡಪುನ ವೈದ್ಯಕೀಯ ಶಿಬಿರದ ಮಾತಾ ಜವಾಬ್ದಾರಿ ನಕಲು ವಹಿಸಂದೇರು ಭಾರಿ ಖುಷಿತ ವಿಷಯ. ಆ ಒಂಜಿ ಟೀಮ್ ಎತ್ತಿದ ನಮ್ಮ ಪ್ರತೀಶ್ ಪನ್ಪುನಾರು ನಮ್ಮ ಜೊತೆ ನಮ್ಮ ಒಟ್ಟಿಗೆ ಯಾರೆಲ್ಲ ಮಾತಾಡ ಬರೋದು ನಾನು ಸ್ವಾಗತ ಮಾಡ್ತದೆ. ಅಂಚ ಸೇರ್ನಂಚಿನ ನಿಕ್ಲೇನ್ ಮಾತಾ ಮಾತಾಡಲಿ ನಾನು ಸ್ವಾಗತ ಮಂತೊಂದು ಮಾಧ್ಯಮ ಮಿತ್ರರೇನ ಶಶಿಧರ್ ಪುಯ್ಯತ ಬಯಲು ಹಬ್ಬ ಕಟ್ಟಿವಿದ ಶಶಿಧರ್ ಪುಯ್ಯತ ಬಯಲು ಅರೆಲ್ಲ ಮಾತಾಡ ಸ್ವಾಗತ ಮಂತವ್ರಲ್ಲಿ. ಅಂಚನೆ ಹೊಸಕರು ಹೊಸಕುರಲ್ ಬಳಗದ ನಮ್ಮ ಗಂಗಾಧರ್ ನಮ್ಮ ಜೊ ನಮ್ಮೊಟ್ಟಿಗೆ ಅರೆಲ್ಲ ಮಾತಾಡ ಬರ ಸ್ವಾಗತ ಮಂತವ್ರು. ನಮ್ಮ ಸ್ಟೇಜ್ ನನೋರಿ ಶರತ್ ಬರ್ರೆ ಅಂಚಾದ ಈ ಒಂಜಿ ಎಲ್ಲಂಜಿದ ಒಟ್ಟು ಕಾರ್ಯಕ್ರಮದ ಒಂಜಿ ಫಲಪುನು ಕೊರಿಯರೆ ನಮ್ಮ ಮಹಿಳಾ ಬಳಗದ ಸಹ ಸಂಚಾಲಿಕ ಕಾಜಲ್ ಸಂದೀಪ್ ಬತ್ತದ ಐನ ಫಲಪುನ್ ಕೊರಡು ಬಂದು ಕೇಳೋದಿಲ್ಲ.
ಸಮಸ್ತರಿಗೂ ಶುಭ ಸಂಜೆಯ ಶುಭ ನಮನಗಳನ್ನು ಸಲ್ಲಿಸ್ತಾ ನಿತ್ಯಾನಂದ ಸೇವಾ ಸಮಿತಿಯ ಮೂವತ್ತೊಂದನೇ ವಾರ್ಷಿಕೋತ್ಸವದ ಶುಭ ಸಂದರ್ಭದ ಕಾರ್ಯಕ್ರಮದ ಪೂರ್ವಭಾವಿ ತಯಾರಿಯ ಒಂದು ಹಂತದಲ್ಲಿ ಆಮಂತ್ರಣ ಬಿಡುಗಡೆ ಆಮಂತ್ರಣ ಪತ್ರಿಕೆ ಬಿಡುಗಡೆಯನ್ನು ನಾವು ಈ ಒಂದು ಪುಣ್ಯ ಸ್ಥಳದಲ್ಲಿ ಈ ಅಯ್ಯಪ್ಪನ ಸಾನ್ನಿಧ್ಯದಲ್ಲಿ ನೆರವೇರಿಸಲಿಕ್ಕಿದ್ದೇವೆ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ನಿತ್ಯಾನಂದ ಸೇವಾ ಸಮಿತಿಯ ಮೂವತ್ತೊಂದನೇ ವಾರ್ಷಿಕೋತ್ಸವವು ಅತ್ಯಂತ ವೈಭವಪೂರ್ಣವಾಗಿ ಏಪ್ರಿಲ್ ತಿಂಗಳ ಹನ್ನೆರಡನೇ ತಾರೀಕಿನಂದು ನಿತ್ಯಾನಂದ ನಗರದಲ್ಲಿ ನೆರವೇರಲಿದ್ದು, ಈ ಕಾರ್ಯಕ್ರಮದ ಬಗ್ಗೆ ಕೆಲವಷ್ಟು ತಯಾ ತಯಾರಿಗಳನ್ನು ನಮ್ಮ ಬಳಗ ಮಾಡಿಕೊಂಡಿದೆ. ನಮ್ಮ ಜೊತೆ ಟೀಮ್ ಯತಿ ಕೂಡ ಒಂದಾಗಿದೆ. ನಾಡಿದಿನ ಕಾರ್ಯಕ್ರಮದ ಒಂದು ಅಂಗವಾಗಿ ಸಾಮಾಜಿಕ ಚಟುವಟಿಕೆಗಳ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮವೂ ಕೂಡ ನಡೆಯಲಿದೆ. ಇದರ ಒಂದು ವಿಚಾರವನ್ನು ನಾನೀಗ ಓದಿ ಹೇಳ್ತೇನೆ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಟೀಮ್ ಯತಿ ಕುತ್ತಾರು, ನಿತ್ಯಾನಂದ ಸೇವಾ ಸಮಿತಿ ಹಾಗೂ ಯನಪೋಯ ಆಸ್ಪತ್ರೆ ಮಂಗಳೂರು ಇದರ ಸಹಯೋಗದೊಂದಿಗೆ ಬೃಹತ್ ಉಚಿತ ವೈದ್ಯಕೀಯ ಶಿಬಿರ ಹಾಗೂ ರಕ್ತದಾನ ಶಿಬಿರವು ಹಲವಾರು ಗಣ್ಯರ ಸಮ್ಮುಖದಲ್ಲಿ ನಡೀಲಿಕ್ಕಿದೆ. ಸಂಜೆ ನಾಲ್ಕರಿಂದ ಸಾರ್ವಜನಿಕ ಸನೇಶ್ವರ ಮಹಾಪೂಜೆಯು ನಡೆ ನಡೆಯಲಿದೆ. ಸುಮಾರು ಒಂದು ಸಾವಿರಕ್ಕಿಂತಲೂ ಅಧಿಕ ಪೂಜೆ ನೆರವೇರುವಂತಹ ನೆರವೇರಿಸಬೇಕು ಎಂಬಂತ ಒಂದು ಆಲೋಚನೆ ಕೂಡ ನಮ್ಮದಾಗಿದೆ. ಮುಂದುವರೆದು ಸಂಜೆ ಆರರಿಂದ ನಮ್ಮ ಸ್ಥಳೀಯ ಪ್ರತಿಭೆಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ. ಸಂಜೆ ಏಳು ಮೂವತ್ತರಿಂದ ಯಕ್ಷಸಿರಿ ಪ್ರಶಸ್ತಿ ಪುರಸ್ಕೃತ ಯಕ್ಷಗುರುಗಳು ಶ್ರೀ ರಾಮಸಾಲ್ಯನ್ ಮಂಗಲ್ಪಾಡಿ ಇವರ ದಕ್ಷ ನಿರ್ದೇಶನದಲ್ಲಿ ಯಕ್ಷರಂಗ ಯಕ್ಷಗಾನ ತರಬೇತಿ ಕೇಂದ್ರ ದೇರಳಕಟ್ಟೆ ಇದರ ವಿದ್ಯಾರ್ಥಿಗಳಿಂದ ಶ್ರೀ ದೇವಿ ಮಹಾತ್ಮೆ ಎಂಬ ಪೌರಾಣಿಕ ಕಾಲಮಿತಿ ಯಕ್ಷಗಾನ ಬಯಲಾಟ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಒಂದಾಗಬೇಕಿದೆ. ಮುಂದಿನ ಈ ಒಂದು ಅಯ್ಯಪ್ಪ ಸ್ವಾಮಿಯ ಒಂದು ಅನುಗ್ರಹ, ನಿತ್ಯಾನಂದ ಸ್ವಾಮಿಯ ಅನುಗ್ರಹದಿಂದ ನಾವೆಲ್ಲರೂ ಒಟ್ಟಾಗಿ ಜೊತೆಯಾಗಿ ಕೆಲಸ ಮಾಡಬೇಕಿದೆ. ನಮ್ಮ ಮಹೋತ್ಸವವನ್ನು, ಮೂವತ್ತೊಂದನೇ ವಾರ್ಷಿಕ ಮಹೋತ್ಸವವನ್ನು ಮತ್ ಮತ್ತಷ್ಟು ಅದ್ಭುತವಾಗಿ ವೈಭವವಾಗಿ ನಡೆಸಿಕೊಡ್ಬೇಕು, ನಡೆಸಬೇಕು ಎಂಬಂತಹ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ ಎಂಬಂತಹ ಒಂದು ನುಡಿಗಳು. ದಿನಾಂಕ ಇಪ್ಪತ್ ಹನ್ನೆರಡರಂದು ನಡೆಯುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ರಾಜಕೀಯ ಆಗಿರಲಿ, ಸಾಮಾಜಿಕ ಆಗಿರಲಿ, ಎಲ್ಲ ಕ್ಷೇತ್ರಗಳಿಂದ ಗಣ್ಯ ಮಹನೀಯರು ಕೂಡ ನಮ್ಮ ಜೊತೆ ಸೇರ್ಲಿಕ್ಕಿದ್ದಾರೆ. ಶ್ರೀ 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 ದುರ್ಗಾನಂದ ಸ್ವಾಮೀಜಿ ಶಿವಗಿರಿ ಮಠ ಮಡ್ಯಾರು ಕೋಟೆಕಾರು ಇವರ ಆಶೀ ಆಶೀರ್ವಚನದೊಂದಿಗೆ ಶ್ರೀಯುತ ಚಂದ್ರಶೇಖರ್ ಉಚ್ಚಿಲ್ ಮಾಜಿ ಅಧ್ಯಕ್ಷರು ಬಿಜೆಪಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಇವರ ಅಧ್ಯಕ್ಷತೆಯಲ್ಲಿ ಸನ್ಮಾನ್ಯ ಶ್ರೀಯುತ ಯು ಟಿ ಖಾದರ್ ವಿಧಾನಸಭಾ ಸದಕ್ಷ ಸದಸ್ಯ ವಿಧಾನಸಭಾಧ್ಯಕ್ಷರು ಕರ್ನಾಟಕ ಸರ್ಕಾರ ಇವರ ಗೌರವ ಉಪಸ್ಥಿತಿಯಲ್ಲಿ ಶ್ರೀಯುತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶ್ರೀಯುತ ವೇದವ್ಯಾಸ್ ಕಾಮತ್, ಶ್ರೀಯುತ B M Farooq, doctor Naresh Rai Deppuniguttu, ಶ್ರೀಯುತ ಕೃಷ್ಣ ಶೆಟ್ಟಿ ಕೆಳಗಿನಗುತ್ತು ಕೋಟೆಕಾರು, ಶ್ರೀಮತಿ ರಜಿಯಾ, ಶ್ರೀಯುತ ಸುರೇಶ್ ಚೌಟ, ಶ್ರೀಯುತ ಸುರೇಶ್ ಭಟ್ನಗರ, ಶ್ರೀ ಶ್ರೀಯುತ ಪುರುಷೋತ್ತಮ್ ಗಟ್ಟಿ ಪರ್ಯತೂರು, ಶ್ರೀಯುತ ರಾಜೇಶ್ ಶೆಟ್ಟಿ, ಶ್ರೀಯುತ ಚಂದ್ರಶೇಖರ್ ಚಂದ್ರಹಾಸ ಅಡ್ಯಂತಾಯ, ಮಹಾಬಲ ಹೆಗ್ಡೆ ದಬ್ಬೇಲಿ, ಸ್ವಪ್ನ ಶೆಟ್ಟಿ ಪಿಲಾರು, ವಿಜೇಶ್ ನಾಯಕ್, ಭರತ್ ಶೆಟ್ಟಿ ಮಧೂರು, ಶೈಲೇಶ್ ಶರತ್ ರಾಜ್ ಶೆಟ್ಟಿ ದೇರ್ಲಕಟ್ಟೆ, ಶ್ರೀಯುತ ಬಾಬು ಬಂಗೇರ ಇವರ ಒಂದು ಸಮ್ಮುಖದಲ್ಲಿ ಧಾರ್ಮಿಕ ಸಭಾ ಕಾರ್ಯ ಕಾರ್ಯಕ್ರಮವು ಕೂಡ ನಡೀಲಿಕ್ಕಿದೆ. ಇದು ನಮ್ಮ ಮುನ್ ನಾಡಿದಿನ ಕಾರ್ಯಕ್ರಮದ ಒಂದು ವಿವರವನ್ನು ಹೇಳ್ತಾ ಇದ್ದೇನೆ. ಇದರೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶ್ರೀ ದೇವಿ ಮಹಾತ್ಮೆ ಎಂಬಂತಹ ಯಕ್ಷಗಾನ ನೆರವೇರ್ಲಿಕ್ಕಿದೆ. ಸಂಜೆ ಶನೈಶ್ಚರ ಪೂಜೆ ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮವನ್ನು ಒಳಗೊಂಡಂತಹ ನಮ್ಮ ಈ ಈ ಮೂವತ್ತೊಂದನೇ ವಾರ್ಷಿಕೋತ್ಸವವು ಅಭೂತಪೂರ್ವವಾಗಿ ಯಶಸ್ಸನ್ನು ಸಾಧಿಸಲಿ ಎಂಬಂತಹ ಒಂದು ಆಶಯ ನಮ್ಮ ಒಂದು ಬಳಗದ್ದಾಗಿದೆ.
ಯಕ್ಷಸಿರಿ ಪ್ರಶಸ್ತಿ ಪುರಸ್ಕೃತ ಯಕ್ಷಗುರು ಶ್ರೀ ರಾಮಸಾಲಿಯನ್ ಮಂಗಲ್ಪಾಡಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಲ್ತದು ಕಾರ್ಯಕ್ರಮಕ್ಕೂ ಶುಭ ಹಾರೈಸಿರು.
ಇಂದು ಈ ಹೊತ್ತು ಶುಭ ಸಂಜೆಯಲ್ಲಿ ಸ್ವಾಮಿ ಅಯ್ಯಪ್ಪ ದೇವರ ಸನ್ನಿಧಾನದಲ್ಲಿ ನಾವೆಲ್ಲರೂ ಭಕ್ತಾದಿಗಳು ಹಾಗೂ ಯಕ್ಷಕಲಾಭಿಮಾನಿಗಳು, ಯಕ್ಷಗಾನ ಪೋಷಕರು ಎಲ್ಲರೂ ಒಂದು ಸಮಾಗಮಗೊಂಡಂತಹ ಈ ಒಂದು ಶುಭಗಳಿಗೆ ನನಗೆ ಬಹಳ ಸಂತೋಷವಾಗ್ತಾ ಇದೆ. ಇಂದಿನ ಈ ನಿತ್ಯಾನಂದ ಸೇವಾ ಸಮಿತಿ ರಿಜಿಸ್ಟರ್ಡ್ ನಿತ್ಯಾನಂದನಗರ ಕುಕ್ಕುದಕಟ್ಟೆ ಇದರ ಮೂವತ್ತೊಂದನೇ ವರ್ಷದ ವಾರ್ಷಿಕ ಮಹೋತ್ಸವದ ಶುಭ ಸನ್ ಅವಸರದಲ್ಲಿ ನಾವಿದ್ದೇವೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಹೇಗೆ ನಡೆಸಬೇಕೆಂಬುದಾಗಿ ಹಲವಾರು ಗಣ್ಯರು ಸಮಾಲೋಚನೆ ನಡೆಸಿ ಹಮ್ಮಿಕೊಂಡಂತಹ ಈ ಒಂದು ಮಹತ್ತಾದ ಕಾರ್ಯಕ್ರಮ ಅಂತ ಹೇಳ್ತೇನೆ.
ಕೆಲವಾರು ವರ್ಷಗಳ ಹಿಂದೆ ನಿಂತು ಹೋದಂಥ ಒಂದು ಆ ಚಟುವಟಿಕೆಗಳು ಪುನಃ ಉದ್ಭವಿಸಿ ಹಲವಾರು ಗಣ್ಯಾತಿ ಗಣ್ಯರ ಹಾಗೂ ಹಲವಾರು ಉತ್ಸಾಹಿ ತರುಣರ ಈ ಒಗ್ಗೂಟುವಿಕೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕೆನ್ನುವಂತಹ ಉದ್ದೇಶದಿಂದ ನಾವೆಲ್ಲರೂ ಒಟ್ಟಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮ ಈ ಯಕ್ಷರಂಗ ಯಕ್ಷಗಾನ ತರಬೇತಿ ಕೇಂದ್ರ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇರಳಕಟ್ಟೆ ಇಲ್ಲಿಯ ಮಕ್ಕಳ ಯಕ್ಷಗಾನವನ್ನು ಹಮ್ಮಿಕೊಂಡಿದ್ದೀರಿ. ಬಹಳ ಸಂತೋಷವಾಗಿದೆ. ನಿಜವಾಗಿಯೂ ಇದು ಒಂದು ಉತ್ತಮ ಕಾರ್ಯ ಅಂತ ಹೇಳ್ತೇನೆ. ಯಾಕೆಂದರೆ ಯಕ್ಷಗಾನ ಎನ್ನುವುದಕ್ಕೆ ಒಂದು ತುಂಬ ಮಹತ್ವ ಇದೆ. ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ಯಕ್ಷಗಾನಕ್ಕೆ ತುಂಬ ಮಹತ್ವ ಇದೆ. ಯಕ್ಷಗಾನ ಅಂದರೆ ಅದೊಂದು ದೇವರ ಕಲೆ, ದೈವಿಕ ಕಲೆ, ಆರಾಧನಾ ಕಲೆ ಅಂತ ಹೇಳ್ತೇವೆ. ಯಕ್ಷಗಾನ ಕಲೆ ಅಂದರೆ ಅದು ಸಾಮಾನ್ಯ ಉಳಿದ ಕಲೆಗಳನ್ನು ನಾನು ಹೇಳುವುದಿಲ್ಲ, ಉಳಿದ ಕಲೆಗಳಂತೆ ಅಲ್ಲ. ಇದರಲ್ಲಿ ನೃತ್ಯ ಬರ್ತದೆ, ವೇಷಭೂಷಣ ಬರ್ತದೆ, ಸಂಗೀತ ಬರ್ತದೆ, ಮಾತುಗಾರಿಕೆ ಬರ್ತದೆ, ಎಲ್ಲವೂ ಸಮ್ಮಿಳಿತಗೊಂಡಂತಹ ಒಂದು ಕಲೆಯೇ ಯಕ್ಷಗಾನ. ಇಷ್ಟೊಂದು ಅತ್ಯುತ್ತಮವಾದ ಯಕ್ಷಗಾನ ಕಲೆ. ಮೊದಲು ಹೇಳ್ತಾ ಇದ್ರು ಜಾನಪದ ಕಲೆ, ಸರಿ ನಾನು ಒಪ್ಪಿಕೊಳ್ತೇನೆ, ಅಪ್ಪಟ ಜಾನಪದ ಕಲೆ ಯಕ್ಷಗಾನ. ಆದರೆ ಇತ್ತೀಚೆಗೆ ಹಲವಾರು ಯುವ ಕಲಾವಿದರ ಸೇರ್ಪಡೆಯಿಂದ ಹಾಗೆ ಯಕ್ಷಗಾನ ಇವಾಗ ನಮ್ಮ ಕರಾವಳಿ ಕರ್ನಾಟಕದ ಯಕ್ಷಗಾನ ಕಲೆಯಾಗಿ ಉಳಿಯಲಿಲ್ಲ. ಅಂತಾರಾಜ್ಯ, ಅಂತಾರಾಷ್ಟ್ರ ಮಟ್ಟದ ಇಡೀ ವಿಶ್ವದಲ್ಲೇ ಪರಿಸರಿಸಿ ಪರಿಸರಿ ಪಸರಿಸಿದಂತಹ ಒಂದು ಯಕ್ಷಗಾನ ಕಲೆ ನಿಮಗೆಲ್ಲರಿಗೂ ತಿಳಿದೇ ಇದೆ. ಹಾಗಿರುವಾಗ ಯಕ್ಷಗಾನ ಕಲೆಯ ಒಂದು ಮಹತ್ವ ಎಷ್ಟಿರಬಹುದು ಅಂತ ನಮಗೆಲ್ಲರ ಅರ್ಥ ಆಗ್ತದೆ. ಹಾಗಾಗಿ ಯಕ್ಷಗಾನ ಕಲೆಗೆ ಈ ನಿತ್ಯಾನಂದ ಸೇವಾ ಟ್ರಸ್ಟ್ನವರು ಬಹಳ ಒಂದು ಮುತುವರ್ಜಿ ವಹಿಸಿಕೊಂಡು ಮಕ್ಕಳ ಯಕ್ಷಗಾನ ನಮ್ಮಲ್ಲಿ ಆಗಬೇಕು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದಿರುವುದು ನನಗೆ ತುಂಬ ಸಂತೋಷ ಆಗಿದೆ. ಮಕ್ಕಳ ಯಕ್ಷಗಾನ ಅಂದರೆ ನಾವು ಈಗ ಹೇಳುತ್ತೇವೆ ಯಕ್ಷಗಾನ ಉಳಿಯಬೇಕು, ಉದ್ಧಾರ ಆಗಬೇಕು ಅಂತ. ಯಕ್ಷಗಾನ ಉಳಿಬೇಕಿದ್ರೆ ನಾವು ಸಣ್ಣ ಸಣ್ಣ ಪುಟಾಣಿಗಳಿಗೆ ಯಕ್ಷಗಾನ ಹೇಳಿಕೊಟ್ಟು ಅದರ ಮಹತ್ವವನ್ನು ಹೇಳಿಕೊಟ್ರೆ ಮಾತ್ರ ಯಕ್ಷಗಾನ ಉಳೀತದೆ. ಅದಕ್ಕೆ ಪೋಷಕರ ಸಹಕಾರವೂ ಬೇಕಾಗಿದೆ. ಸುಮ್ಮನೆ ಹೆಸರಿಗೆ ನನ್ನ ಮಗ ಯಕ್ಷಗಾನಕ್ಕೆ ಹೋಗಲಿ ಕಲೀಲಿ ಅಂತ ಬಿಟ್ಟರೆ ಪ್ರಯೋಜನ ಇಲ್ಲ. ಅಲ್ಲಿ ಜವಾಬ್ದಾರಿ ಇದೆ ಹಿರಿಯರಿಗೆ, ಮಕ್ಕಳ ಪೋಷಕರಿಗೆ ಯಕ್ಷಗಾನದ ಯಕ್ಷಗಾನ ಕಲಿಸುವ ಜವಾಬ್ದಾರಿ ಇದೆ. ಅದು ಆ ಮಟ್ಟಿಗೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲಿ ಇವಾಗ ಐದಾರು ವರ್ಷದಿಂದ ಇದೇ ದೇರಳಕಟ್ಟೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಯಕ್ಷಗಾನ ಪ್ರದರ್ಶನ ನೀವು ಕಂಡಿರ್ಬೋದು.
ಯಾರೂ ಕೂಡ ಯಕ್ಷಗಾನ ಒಳ್ಳೇದಾಗ್ಲಿಲ್ಲ ಅಂತ ಹೇಳಲಿಲ್ಲ ಈ ತನಕ. ವರ್ಷದಿಂದ ವರ್ಷಕ್ಕೆ ಒಳ್ಳೇದಾಗಿದೆ ಅಂತ ಹೇಳಿದವರು. ಯಾಕೆಂದ್ರೆ ನಾನು ಅದರ ನಿರ್ದೇಶಕ, ನಾನು ಅದನ್ನು ಅದರ ಬಗ್ಗೆ ಹೇಳುವ ಹಾಗಿಲ್ಲ. ಅದನ್ನು ನೋಡಿದಂತಹ ಕಲಾಭಿಮಾನಿಗಳು, ಕಲಾ ಪೋಷಕರು ಹೇಳಬೇಕಷ್ಟೇ. ಹಾಗಿರುವಾಗ ಈ ಒಂದು ಅತ್ಯಂತ ಒಂದು ಆ, ಈ ಯಕ್ಷಗಾನ ಕಲೆಯನ್ನು ಉಳಿಸಿ ಬೆಳೆಸುವ ಕಾರ್ಯದಲ್ಲಿ ನಿತ್ಯಾನಂದ ಸೇವಾ ಸಮಿತಿಯವರು ಮುಂದೆ ಬಂದಿರುವುದಕ್ಕೆ ನಾನು ಅಭಿನಂದಿಸಲೇಬೇಕು. ಯಕ್ಷಗಾನ ಕಲೆಯನ್ನು ಇವಾಗ ಅಲ್ಲಿ ನಾನು ಹೇಳಿದೆ, ನಮ್ಮ ಮಿತ್ರರು ಪದ್ಮನಾಭಣ್ಣ ಹಾಗೂ ಗಣೇಶ್ ಸ್ವಾಮಿ ಇವರೆಲ್ಲ ನನ್ನ ಸು ಆರಂಭದಲ್ಲಿ ನನಗೆ ಪ್ರಸ್ತಾಪ ಮಾಡಿದವರು. ಗಣೇಶಣ್ಣ ಹಿಂದಿನಿಂದಲೂ ನಮ್ಮ ಇಲ್ಲೇ ದೇವಸ್ಥಾನದಲ್ಲಿ ನನ್ನ ಪರಿಚಯದವರೇ. ನನಗೆ ಹೆಚ್ಚಿನವರದ್ದು ಇಲ್ಲಿ ಮತ್ತು ಅಧ್ಯಕ್ಷರದ್ದು ಗೊತ್ತಿದೆ. ಆದರೂ ನಾನು ಇಷ್ಟೊಂದು ವೈಭವೀಕರಿಸಿ ನೀವು ಇಲ್ಲಿ ಒಂದು ಕಾರ್ಯಕ್ರಮ ಪ್ರದರ್ಶನ ಮಾಡ್ತೀರಿ ಅಂತ ನಾನು ಕನಸಲ್ಲಿಯೂ ಎಣಿಸಿರಲಿಲ್ಲ. ಆದರೆ ಇಲ್ಲಿ ಇವರು ಬಂದು ನನ್ನಲ್ಲಿ ಇಲ್ಲೇ ದೇವರ ಎದುರಲ್ಲೇ ಎತ್ತಿದಂತಹ ಪ್ರಸ್ತಾಪ ನನಗೆ ಬಹಳ ಸಂತೋಷವಾಯಿತು. ನಾನು ಹೇಳಿದೆ, ನೀವು ಇಷ್ಟೊಂದು ನನಗೆ ಸಪೋರ್ಟ್ ಮಾಡುವುದಿದ್ರೆ ಖಂಡಿತ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಮಾಡ್ತೇನೆ. ಏನಿದ್ರು ನಮ್ಮ ನಾಡಿದಿನ ಕಾರ್ಯಕ್ರಮ ಉತ್ತಮ ದರ್ಜೆಯಲ್ಲಿ ಮೂಡಿ ಬರಬೇಕು ಅನ್ನುವಂಥದ್ದು ನನ್ನದು ಸಾಕಷ್ಟು ನಂದು ಪರಿಶ್ರಮ ಉಂಟು. ನಿಮ್ಮ ಇಷ್ಟೊಂದು ಪ್ರೋತ್ಸಾಹಕ್ಕೆ ನಾವು ಯಾವತ್ತೂ ಚಿರಋಣಿ ಚಿರಋಣಿಯಾಗಿದ್ದೇವೆ. ಹಾಗಾಗಿ ಶ್ರೀದೇವರಲ್ಲಿ ನಾನು ಬೇಡಿಕೊಳ್ಳುವುದಿಷ್ಟೇ, ನಾಡಿದ್ದು ನಮ್ಮ ಕಾರ್ಯಕ್ರಮವೂ ಯಶಸ್ವಿಯಾಗಲಿ, ಹಾಗೆ ನಿತ್ಯಾನಂದ ಸೇವಾ ಸಮಿತಿಯ ಇನ್ನು ಮುಂದೆ ಹಮ್ಮಿಕೊಳ್ಳುವಂತಹ ಕಾರ್ಯಕ್ರಮಗಳು ಉತ್ತಮ ಮಟ್ಟದಲ್ಲಿ ಮೂಡಿಬರಲಿ, ಸಮಾಜದಲ್ಲಿ ಒಂದು ಗಣ್ಯ ಸಮಿತಿಯಾಗಿ ರೂಪುಗೊಳ್ಳಲಿ ಅಂತ ಆಶಿಸ್ತಾ ಒಂದೆರಡು ಮಾತು ನಿಲ್ಲಿಸ್ತೇನೆ. ನಮಸ್ಕಾರ.
ನಿತ್ಯಾನಂದ ಸೇವಾ ಸಮಿತಿಯ ಅಧ್ಯಕ್ಷರು ಬಾಬು ಬಂಗೇರ ಕಾರ್ಯಕ್ರಮದ ಬಗ್ಗೆ ತೆರಿಪಾಯರು.
ಎಂಕ್ಲೆಗ್ ಈ ನಿತ್ಯಾನಂದ ಸೇವಾ ಸಮಿತಿದ ಈ ಉದ್ಘಾಟನೆ ಈ ಈ ಜಾಗೆಡ್ ದೇವರ ನಿರ್ದೋಡೆ ಎಂಕ್ಲೆಗ್ ಒಂಜಿ ಆಯ್ನ ಎಂಕ್ಲೆಗ್ ಒಂಜಿ ಭಾರಿ ಮಲ್ಲ ಒಂಜಿ ಎಂಕ್ಲೆ ಪುಣ್ಯ ಪಡೆತಂಡು ಪಂಡ ಅಂಚಾದ್ ಉಪ್ಪುನಗ ಇಕ್ ಯಾನ್ ಎಕಡ್ಲ ಅಲ್ಪ ಪ್ರಾರ್ಥನೆ ಮಲ್ಪುನಗ ಬಾಯ್ಡ್ ರಡ್ಡ್ ಪಾತೆರ ಪಂಡೆ. ನನ ಇಂಚೆನೆ ಎಂಕಲ ಅಯ್ಯಪ್ಪ ಸ್ವಾಮಿನ ಅನುಗ್ರಹಡು ಅಂಚನೆ ಮುಲ್ಪ ಇತ್ತಿನ ಪೂರಾ ದೇವಿನ ಆಶೀರ್ವಾದ ಒಪ್ಪಡು ಅವತ್ತೊಂದು ಬಾಕಿದ ಪೂರ ಪರಿವಾರ ದೇವೆಲ್ಲ ಆರ್ನ ಅಕ್ಲನ ಪೂರ ಎಂಕ್ಲೆಗ್ ಆಶೀರ್ವಾದ ಕೊರ್ದು ನನ್ನ ಮಿತ್ತಿಗೆ ಇಂಚನೆ ಪೊರ್ಲುಡು ನಡಪಾದು ಕೊರ್ಪಿನ ಪುಣ್ಯ ಕೀರ್ತಿ ಅಯ್ಯಪ್ಪ ಸ್ವಾಮಿಗೆ ಇತ್ತೆನ.
ಯಕ್ಷರಂಗ ಯಕ್ಷಗಾನ ತರಬೇತಿ ಕೇಂದ್ರದ ಅಧ್ಯಕ್ಷರು ಶಶಿಧರ್ ಬಳ್ಳಾಲ್, ದೇರಳಕಟ್ಟೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರು ಜಗದೀಶ್ ರೈ, ದೇವಸ್ಥಾನ ಆಡಳಿತ ಟ್ರಸ್ಟ್ ಬೊಕ್ಕ ಅನ್ನ ಸಂತರ್ಪಣಾ ಸಮಿತಿದ ಅಧ್ಯಕ್ಷರು ಶರತ್ ರಾಜ್ ಶೆಟ್ಟಿ, ಮಹಿಳಾ ವಿಭಾಗದ ಸಂಚಾಲಕರು ಸಂಧ್ಯಾ ಚಂದ್ರಹಾಸ್, ಟೀಮ್ ಯತಿತ ಸದಸ್ಯರು ಪ್ರತೀಕ್ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ರಾಘವೇಂದ್ರ ಕುಕ್ಕುದಕಟ್ಟೆ ಪ್ರಾರ್ಥನೆ ಪಂಡೇರು. ನಿತ್ಯಾನಂದ ಸೇವಾ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಗೋಪಿನಾಥ್ ಬಗಂಬಿಲ ಸಭೆ ನೆತ್ಕೊಂಡೇರು. ಕಾಜಲ್ ಸಂದೀಪ್ ಪ್ರಾಸ್ತಾವಿಕವಾದ ಪಾತೆರೇರು. ರವಿ ಕುಕ್ಕುದಕಟ್ಟೆ ಸೊಲ್ಮೆ ಸಂದಾಯರು.
ವರ್ಷದ ವಾರ್ಷಿಕ ಮಹೋತ್ಸವದ ಅಂಗವಾದ ಇನಿ ನಿತ್ಯಾನಂದ ಸೇವಾ ಸಮಿತಿ ಕುಕ್ಕುದಕಟ್ಟೆ ನೇತ ಪತ್ರಿಕಾ ಮಾಧ್ಯಮ ಪ್ರಕಟಣೆ ಬಾರಿ ಪೊರ್ಲುಡು ಆವೊಂದಿ ಆವೊಂದುಂಡು.
ಆಮಂತ್ರಣ ಬಿಡುಗಡೆ.
ಆಮಂತ್ರಣ ಬಿಡುಗಡೆ ಬಾರಿ ಪೊರ್ಲುಡು ಆವೊಂದುಂಡು. ಈ ಒಂಜಿ ಪತ್ರಿಕೆ ಬಿಡುಗಡೆಗೆ ಬೈದಿನಂಚಿನ ಯಕ್ಷಶ್ರೀ ಪ್ರಶಸ್ತಿ ಪುರಸ್ಕೃತ ಯಕ್ಷಗುರು ಶ್ರೀ ರಾಮ ಸಾಲ್ಯಾನ್ ಮಂಗಲ್ಪಾಡಿ ಮೇರೆಗ್ಲ ಯಾನ್ ಈ ಒಂದು ಸಂದರ್ಭಡು ನಿತ್ಯಾನಂದ ಸೇವಾ ಸಮಿತಿದ ವತಿರ್ದು ಧನ್ಯವಾದ ಕೊರೊಂದುಲ್ಲೆ. ಅಂಚನೆ ಯಕ್ಷಗಾನ ತರಬೇತಿ ಕೇಂದ್ರ ದೇರಳಕಟ್ಟೆ ಇದತ್ತ ಅಧ್ಯಕ್ಷರು ಶಶಿಧರ ಬಲ್ಲಾಲ್ ಮೇರೆಗ್ಲ ನಿತ್ಯಾನಂದ ಸೇವಾ ಸಮಿತಿದ ಪರವಾದ ಧನ್ಯವಾದ ಕೊರೊಂದುಲ್ಲೆ. ಅಂಚನೆ ದೇರಳಕಟ್ಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದ ಜಗದೀಶ್ ರೈ ಮೇರೆಗ್ಲ ಈ ಒಂದು ಸಂದರ್ಭಡು ಯಾನು ನಿತ್ಯಾನಂದ ಸೇವಾ ಸಮಿತಿದ ಪರವಾದ ಧನ್ಯವಾದ ಪಣೊಂದುಲ್ಲೆ. ಅಂಚನೆ ಮಹಿಳಾ ಬಳಗದ ನಿತ್ಯಾನಂದ ನಗರದ ಅಧ್ಯಕ್ಷ ನಂಚಿನ ಶ್ರೀಮತಿ ಸಂಧ್ಯಾ ಚಂದ್ರಾಸ್ ಮರ್ಕೆದು ಮೇರೆಗ್ಲ ಈ ಒಂದು ಸಂದರ್ಭಡು ಧನ್ಯವಾದ ಪಣೊಂದು. ನಮ್ಮೊಟ್ಟಿಗೆ ನಿತ್ಯಾನಂದ ಸೇವಾ ಸಮಿತಿದ ಬೆನ್ನೆಲುಬಾದು ಪುನಂಚಿನ ಬಾಬು ಬಂಗೇರ ಅಧ್ಯಕ್ಷರು ಮೇರೆಗ್ಲ ಈ ಒಂದು ಸಂದರ್ಭಡು ಯಾನು ಧನ್ಯವಾದ ಪಣೊಂದುಲ್ಲೆ. ಐದು ಬೊಕ್ಕ ನಂಗೆ ನಿತ್ಯಾನಂದ ಸೇವಾ ಸಮಿತಿಗೆ ಮಸ್ತ್ ಸಹಕಾರ ಮಲ್ಪುನಂಚಿನ ಉದ್ಯಮ ಏನಿಂಚಿನ ದೇರಳಕಟ್ಟೆದ ಶರಶ್ರಾಜ್ ಶೆಟ್ಟಿ ಉಲ್ಲೇರಿ ಮೇರೆಗ್ಲ ಈ ಒಂದು ಸಂದರ್ಭಡು ಯಾನು ಧನ್ಯವಾದ ಪಣೊಂದು. ನಂಗೆ ನಿತ್ಯಾನಂದ ಸೇವಾ ಸಮಿತಿ ಎಲ್ಲಂಜಿ ಪದಿನಾರನೇ ತಾರೀಕು ದಾನಿ ಅಭೂತ ಅಭೂತಪೂರ್ವ ಸಾಧನೆ ಮಲ್ಪೊಡು ಪಂಡ ಐಕ್ ಖಾಲಿ ನಿತ್ಯಾನಂದ ಸೇವಾ ಸಮಿತಿ ಮಾತ್ರ ಅತ್ತು ಟೀಮ್ ಹೆತಿ ಮುಂಡೋಲಿ ಮುಕುಲ್ಲ ನಮ್ಮೊಟ್ಟಿಗೆ ಸಹಕಾರ ಕೊರೊಂದು ಈ ಒಂಜಿ ಕಾರ್ಯಕ್ರಮನು ಪೊರ್ಲು ಮಲ್ತದು ಕೊರಿಯರೆ ತಯಾರಾದುಲ್ಲೇರಿ. ಈ ಒಂದು ಸಂದರ್ಭಡು ಯಾನ್ ಅಕ್ಲೆಗೆ ಟೀಮ್ ಟೀಮ್ ಹೆತಿದ ಅಧ್ಯಕ್ಷರ ಪ್ರತೀಶ್ ಮೆರೆಗ್ಲ ನಿತ್ಯಾನಂದ ಸೇವಾ ಸಮಿತಿದ ಪರವಾದ ಧನ್ಯವಾದ ಕೊರೊಂದು. ನಮ್ಮ ನಿತ್ಯಾನಂದ ಸೇವಾ ಸಮಿತಿದ ಪ್ರಧಾನ ಕಾರ್ಯದರ್ಶಿ ನಂಚಿನ ಗೋಪಿನಾಥ್ ಬಗಂಬಿಲ ಉಲ್ಲೇರಿ ಮೇಘಲ ಈ ಒಂಜಿ ಸಂದರ್ಭ ಧನ್ಯವಾದ ಕೊರೊಂದು. ನಮ್ಮ ನಿತ್ಯಾನಂದ ಸೇವಾ ಸಮಿತಿನಿ ಒಂಜಾವಡು ಪಂಡದು ಮಾತೆರೆಲ್ಲ ಒಟ್ಟಿಗೆ ಕೂಡೊಂದು ಈ ಒಂಜಿ ಸಂದ ಸಂದರ್ಭ ಅರೆಗ್ಲ ಧನ್ಯವಾದ ಪನ್ಪೆ ಮೇರೆ ನಮ್ಮ ಪದ್ಮನಾಭ ಮರ್ಕೆದು.
ಅಂಚನೆ ಈ ಒಂದು ಸಂದರ್ಭಡು ಮಾತ ಬೈದಿನ ಅಂಚಿನ ಬಂಧು ಬಾಂಧವ್ಯರೇ ನಮ್ಮ ನಿತ್ಯಾನಂದ ನಗರನ ಬುಡ್ದು ಪಿದ ಮಸ್ತ್ ಜನ ನಂಗೆ ಸಹಕಾರ ಕೊರಿಯರ ನಮ್ಮ ನಿತ್ಯಾನಂದ ಸೇವಾ ಸಮಿತಿಗೆ ಕೈ ಜೋಡಿಸಿದರೆ. ಈ ಅಕ್ಲೆಗೆ ಮಾತೆರೆಗ್ಲ ಯಾನು ಈ ಸಂದರ್ಭಡು ಧನ್ಯವಾದ ಪಣೊಂದು ಪದ್ರಾಡನೇ ತಾರೀಕು ನಡಪಿನ ಅಂಚಿನ ಪದ್ರಾಡನೇ ತಾರೀಕು ನಡಪಿನ ಅಂಚಿನ ನಿತ್ಯಾನಂದ ಸೇವಾ ಸಮಿತಿದ ಮುಪ್ಪತ್ತ ಒಂಜಿನ ಮಹಾ ವಾರ್ಷಿಕ ಮಹೋತ್ಸವ ಮಾತೆರ್ಲ ಬರ್ತದೆ ಸಹಕಾರ ಕೊರ್ದು ಈ ಒಂಜಿ ಕಾರ್ಯಕ್ರಮನು ಪೊರ್ಲು ಮಲ್ತು ಕೊರಡೊಂದು ಕೇನೊಂದು ನಮ್ಮೊಟ್ಟಿಗೆ ಇನಿ ನಮ್ಮ ಈ ಮಾಧ್ಯಮ ಪ್ರಕಟಣೆ ಸಹಕಾರ ಮಲ್ತಿನ ಅಂಚಿನ ಅಬ್ಬಕ್ಕ ಟಿವಿದಾರು ನಮಕ್ ಆ ಅರೆಗಲ ಯಾನ ಧನ್ಯವಾದ ಪಣೊಂದು ಐತೊಟ್ಟಿಗೆ ಹೊಸ ಕೊರಲ್ದಾರ್ ನಮ್ಮೊಟ್ಟಿಗೆ ಕೈ ಜೋಡಿಸ್ತದೆ ಮೆರೆಗಲ ಯಾನು ಧನ್ಯವಾದ ಪಣೊಂದು ಧನ್ಯವಾದನು ಮುಗಿತೊಂದಿಲ್ಲ.